Sir, ಇವಾಗ ನಾನೇ vidhanasoudha ನೋಡೋದಕ್ಕೆ ಬಂದಿದ್ದೀನಿ, ನಾನೇ ಟೂರಿಸ್ಟು. ಸೊ ನೀವು ನನಗೆ ಎಕ್ಸ್ಪ್ಲೈನ್ ಮಾಡಬೇಕು ಒಂದಷ್ಟು ವಿಚಾರಗಳನ್ನ.
ನಮಸ್ಕಾರ, ನಿಮ್ಮನ್ನು welcome ಮಾಡ್ಕೊಂತೀನಿ. ಬನ್ನಿ, ನಾವು ಫಸ್ಟು ಒಂದು 3 ಸ್ಥಳಗಳಿದಾವೆ ಈಗ ನಿಮ್ಗೆ ತೋರ್ಸತಕ್ಕಂಥದ್ದು. ಮೊದಲಿಗೆ ದಿವ್ಯ ಮೆಟ್ಟಿಲು ನೋಡಿಸ್ಬಿಡ್ತೀನಿ, ಗ್ರ್ಯಾಂಡ್ ಸ್ಟೇರ್ಸ್. ಅದಾದ್ಮೇಲೆ ಅಡಿಗಲ್ಲಿಗೆ ಹೋಗೋಣ. ಬನ್ನಿ ಪ್ಲೀಸ್ ಬನ್ನಿ.
ಸರ್, vidhanasoudha walking tour ಅಲ್ಲಿ ಪ್ರಮುಖವಾಗಿ ತೋರಿಸುವಂತಹ ಜಾಗಗಳಲ್ಲಿ ಗ್ರ್ಯಾಂಡ್ ಸ್ಟೆಪ್ಸ್ ಕೂಡ ಒಂದು. ಗ್ರ್ಯಾಂಡ್ ಸ್ಟೆಪ್ಸ್ ಅಂದ್ರೆ ನಮ್ಗೆ ಗೊತ್ತು, ಅತಿ ಮುಖ್ಯವಾದ ಕಾರ್ಯಕ್ರಮಗಳೆಲ್ಲವೂ ಇಲ್ಲೇ ನಡೆಯುತ್ತೆ.
ದಿವ್ಯ ಮೆಟ್ಲು ಅಂತ ಹೇಳ್ತಾರೆ,
ಹೌದು, ಇದ್ರಗಿಂತ ದೊಡ್ಡ ವೇದಿಕೆ ಇನ್ಯಾವ್ದು ಇಲ್ಲ ಅಂತ ಅನ್ಸುತ್ತಪ್ಪ.
ಯಾವುದೇ ಇಲ್ಲ. ಹೌದು,
ಹೌದು, ಇದು ಒಂದು ಪ್ಲೇಸ್ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ಈ ಗ್ರ್ಯಾಂಡ್ ಸ್ಟೆಪ್ಸ್ ಬಗ್ಗೆ?
ಅಂದ್ರೆ ಈ ಕಟ್ಟಡ ಬಹಳ ಪ್ರಮುಖವಾಗಿ vidhanasoudhaಕ್ಕೆ ಶೋಭೆ ತರತಕ್ಕಂಥದ್ದು, ಅತಿ ಮುಖ್ಯವಾಗಿರತಕ್ಕಂಥ ಕಟ್ಟಡ.
ಹೌದು.
ಅಂದ್ರೆ ಗ್ರ್ಯಾಂಡ್ ಸ್ಟೆಪ್ಸ್ ಯಾಕೆ ಅಂತಂದ್ರೆ ಇದು ನಮ್ಮ ರಾಷ್ಟ್ರಪತಿ ಭವನಿನ ದೊಡ್ಡ ಸ್ಟೆಪ್ಸ್, ಬಹುಶಃ ನಿಮ್ಗೆ ತಿಳಿಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಈ ಲೆಂತ್ ಬಂದ್ಬಿಟ್ಟು 201 ಫೀಟ್, ಆ ಡೆಪ್ತ್ ಬಂದ್ಬಿಟ್ಟು 90 ಫೀಟ್.
ಹ್ಮ್ ಓ,
ಅಂದ್ರೆ ಇದರಲ್ಲಿ 45 ಸ್ಟೆಪ್ಸ್ ಇದಾವೆ.
ಓಕೆ.
ಅಂದ್ರೆ ಅವತ್ತಿನ ರಾಮಕೃಷ್ಣ ಹೆಗಡೆ ಅವರು ಪರಿಪಾಠ ಏನು ಅಂತಂದ್ರೆ, ಇಡೀ ಜನಸ್ತೋಮಕ್ಕೆ ಇಲ್ಲಿ ಸ್ವೇರಿಂಗ್ ಇನ್ ಸೆರೆಮನಿ ಅಂದ್ರೆ ಓತ್ ಟೇಕಿಂಗ್ ಅಂತ ಹೇಳ್ತೀವಿ, ಪ್ರಮಾಣ ವಚನ ಸ್ವೀಕಾರ ಮಾಡತಕ್ಕಂತ ಕಾರ್ಯಕ್ರಮದಿಂದ ಶುರುವಾಗುತ್ತೆ ಈ ದಿವ್ಯ ಮೆಟ್ಟಲ ಒಂದು ಪ್ರಾಮುಖ್ಯತೆ.
ಹೌದು. ಹ್ಮ್ ಹ್ಮ್
ಹಾಗಿಂದ ಸರ್ಕಾರಗಳು ಬಂದಾಗ ಬಂದಾಗ ಹಲವಾರು ಅನೇಕ ಕಾರ್ಯಕ್ರಮಗಳು, ಮಹಾಶಕ್ತಿ, ಆ ಶಕ್ತಿ ಕಾರ್ಯಕ್ರಮ ಇಲ್ಲೇ ಅನಾವರಣ ಮಾಡಿದ್ರು ಸಿದ್ದರಾಮಯ್ಯ ಸರ್.
ಹ್ಮ್ ಹ್ಮ್ ಹೌದು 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 ಹೌದು.
ಹಲವಾರು ಕಾರ್ಯಕ್ರಮಗಳು ಇಲ್ಲೇ. ಗ್ಯಾರಂಟಿ ಬಗ್ಗೆನೂ ಹೇಳ್ಬೇಕಂದ್ರೆ ಈ ಸರ್ಕಾರದ್ದು ಎಲ್ಲಾ ಕಾರ್ಯಕ್ರಮಗಳು ಇತ್ತೀಚೆಗೆ ಕೂಡ ಎಲ್ಲಾ ಕಾರ್ಯಕ್ರಮಗಳು ಇಲ್ಲೇ ಅನಾವರಣ ಆಗಿದೆ.
ಹ್ಮ್ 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 ಹೌದು.
ಅಂದ್ರೆ ಯಾಕೆ ಅಂತಂದ್ರೆ ಇದು ಈಸ್ಟರ್ನ್ ಸೈಡ್, ಇದು
ಹ್ಮ್ ಹ್ಮ್
ಮೇನ್ ರೋಡ್. ಆಮೇಲೆ ಇಲ್ಲಿ ತರತಕ್ಕಂಥ ಕಾರ್ಯಕ್ರಮ ಜನರು ನೋಡ್ಲಿ ಅನ್ನೋದು ಒಂದು ವಿದ್ಯೆ, ಒಂದು ಉದ್ದೇಶ.
ಕರೆಕ್ಟ್.
ಇದು ಜನರಿಗೆ ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಿ, ಜನರಿಗೆ ನಾವು ಸಮರ್ಪಣೆ ವಿತ್ ಟ್ರಾನ್ಸ್ಪರೆನ್ಸಿ ಸಮರ್ಪಣೆ ಮಾಡ್ಬೇಕು ಅಂತ ಎಲ್ಲಾ ಕಾರ್ಯಕ್ರಮ ದಿವ್ಯ ಮೆಟ್ಲ ಮೇಲೆ.
ಹ್ಮ್ ಹ್ಮ್ ಹ್ಮ್
ಈ ಸಲ ಕುಮ್ಕಿ ಆನೆಗಳು ಆಂಧ್ರ ಪ್ರದೇಶಕ್ಕೆ ಕೊಟ್ಟರು, ಇಲ್ಲೇ ಶುರು, ಇಲ್ಲೇ ಮಾಡಿದ್ರು.
ಹ್ಮ್ ಹೌದು ಹೌದು. ಎಸ್.
ಹಲವಾರು ಈ ಬಸ್ಗಳು, ಈ ವ್ಯಾನ್ಗಳ ಅನಾವರಣ, ಡಿಪಾರ್ಟ್ಮೆಂಟ್ ವೈಸ್ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಇಲ್ಲೇ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು, ಇಲ್ಲಿ ಸ್ಟೇಜ್ ಹಾಕ್ಬಿಟ್ರೆ ಸರ್, ಅಲ್ಲಿ ಹೈಕೋರ್ಟ್ ಭಾಗದಲ್ಲಿ ಆ ಕಡೆ ಮೈನ್ ರೋಡ್ ಎಲ್ಲ ಅಲ್ಲೆಲ್ಲ ನಿಂತ್ಕೊಂಡ್ ಜನ ನೋಡ್ಬೋದು.
ಅಂದ್ರೆ ಜಾಥಾ, ಕೆಲವು ಜಾಥಾ ಇಲ್ಲಿಂದಾನೇ ಶುರುವಾಗಿದೆ.
ಹೌದು ಹೌದು.
ಇತ್ತೀಚೆಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರದ್ದು ಜಾಥಾ ಇಲ್ಲಿಂದಾನೇ ಶುರುವಾಗಿದೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಇನ್ನೊಂದೇನಂತಂದ್ರೆ ಈ ಸ್ಟೆಪ್ಸ್ ನ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಇಲ್ಲಿ ಮುಂದ್ಗಡೆ ನೀವು ನೋಡಿ ಆ ಎಡಿಫೈಸ್ ಅಲ್ಲಿ ಸರ್ಕಾರದ ಕೆಲಸ ದೇವರ ಕೆಲಸ.
ಹ್ಮ್ ಹೌದು.
ಇದು ಕೆಂಗಲ್ ಅವರ ಅಂದ್ರೆ ಅವರ ಸಿದ್ಧಾಂತವಾಗಿತ್ತು. ಅಲ್ಲಿ ಆ ಕಡೆಗೆ ಹೋದ್ರೆ, ನಾರ್ತ್ ಗೇಟ್ ಹೋದ್ರೆ ಧರ್ಮೋ ರಕ್ಷಿತಿ ರಕ್ಷಿತ ಅಂತ.
ಹ್ಮ್
ಈ vidhanasoudhaದಲ್ಲಿ ಈ ಎರಡು ಬರಹಗಳು ಅತಿ ಎತ್ತರಕ್ಕಿದೆ. ಅಂದ್ರೆ ಏನು ಉದ್ದೇಶ ಆವತ್ತಿನ ಕಾಲಕ್ಕೆ ಸ್ಪಿರಿಚುವಲ್ ಡೈಮೆನ್ಷನ್ ಅಂತಂದ್ರೆ ಭಾವನಾತ್ಮಕ, ಅಂದ್ರೆ ಸೀಕ್ರೆಟ್, ದೈವ ಸಂಕಲ್ಪ ಇರ್ಬೇಕು ಸರ್ಕಾರದ ಕೆಲಸ ಅಂತ ಅವರ ಮನೋಭಾವ ಇತ್ತು, ಕೆಂಗಲ್ಲರ ಮನೋಭಾವ ಇತ್ತು. ಅದಕ್ಕೆ ಕಾಂಟ್ರವರ್ಸಿ ಆಯ್ತು. ಅದನ್ನ ಕೆಲವು ದಿನ ಮುಚ್ಚಿದ್ರು.
ಹ್ಮ್ ಹ್ಮ್
ಕೊನೆಯ ಆಸೆ ಕೆಂಗಲ್ ಹನುಮಂತ ಅವರು ನಮ್ಮ ಗುಂಡೂರಾವ್ ಅವ್ರನ್ನ ಕೇಳ್ಕೊಂಡಾಗ ಇದನ್ನ ತೆಗಿಸ್ಬಿಡಪ್ಪ ಅಂತ ಅಂದಾಗ ತೆಗಿಸಿ ಅಮರ, ಇವತ್ತವರೆಗೂ ಕೂಡ ಅಮರವಾಗಿದೆ ಸರ್ಕಾರದ ಕೆಲಸ
ಹ್ಮ್ ಹ್ಮ್ ಓಕೆ, ಅಂದ್ರೆ ಫಸ್ಟ್ ಈ ಲೈನ್ ಬರೆಸಿದಾಗ ಕಾಂಟ್ರವರ್ಸಿ ಆಗಿತ್ತ ಸರ್?
ಆಗಿತ್ತು, ಕ್ಲೋಸ್ ಮಾಡ್ಬಿಟ್ಟಿದ್ರು ಸಿಮೆಂಟ್.
ಎಷ್ಟು ವರ್ಷಗಳ ಹಿಂದೆ?
ಅದು ಕೆಂಗಲ್ ಹನುಮಂತ ಅವರು ಇದ್ದು ಅದು ರಿಟೈರ್ಡ್ ಆದಾಗ ಅದಾಗ್ಲೇನೆ ಅಂದ್ರೆ 5 ವರ್ಷ. ಹೌದು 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 ಇದ್ದಾಗ ಅದು ಅನಾವರಣ ಆದ್ಮೇಲೆ ಇವರು ಗುಂಡೂರಾವ್ ಬಂದ ಮೇಲೆ ಅದನ್ನು ಕ್ಲೋಸ್ ಮಾಡ್ಬಿಡ್ತಾರೆ.
ಕಟ್ಟಿಸಿದಾಗ ಕೆಂಗಲ್ ಹನುಮಂತಯ್ಯನವರು ಇದ್ದಾಗ. ಓಕೆ. ಹ್ಮ್ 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 ಹ್ಮ್
ಅದಾದ್ಮೇಲೆ ಏನಾಗುತ್ತೆ, ಹಲವಾರು ಕಾಂಟ್ರವರ್ಸಿಗಳು.
ಹ್ಮ್
ಕೆಂಗಲ್ ಹನುಮಂತ ಇನ್ನೇನು ಅವರು ಜೀವ ಬಿಡ್ಬೇಕು, ಕೊನೆಗೆ ಒಂದು ಆಸೆ ಕೇಳ್ಕೊಂತಾರೆ, ಇಲ್ಲಿ ತೆಗಿಸ್ಬಿಡಪ್ಪ ಅಂತ.
ಹ್ಮ್
ಯಾರು?
ಓ, ಕೆಂಗಲ್ ಹನುಮಂತಯ್ಯನವರ ಕೊನೆ ಆಸೆನೇ ಇದು ಅನ್ಸುತ್ತಲ್ವಾ?
ಗುಂಡೂರಾಯರಿಗೆ ಆಸೆ ಅದನ್ನು ತೆಗಿಸ್ತಾರೆ. ಆ ಸಿಮೆಂಟ್ ಬ್ಲಾಕ್ ಎಲ್ಲ ತೆಗೆಸಿ ಇದನ್ನ ಅದೇ ತರ ಅಮರವಾಗಿ ಮಾಡ್ತಾರೆ.
ಓ ಹ್ಮ್
ಆಮೇಲೆ ಆ ಸ್ತಂಭಗಳು ಗ್ರೀಕಿನ ಸ್ತಂಭಗಳಿದಾವೆ.
ಹ್ಮ್
ಅಂದ್ರೆ ಕೆಂಗಲ್ ಹನುಮಂತವರು ಬಹಳ ಹಿಂದನೂ ಕೂಡ ಇಡೀ ರಾಷ್ಟ್ರ ಅಲ್ಲ, ಇಡೀ ದೇಶವನ್ನ ಸುತ್ತಿ ಅವರು ಹಲವಾರು ಮಹತ್ವದ ಫ್ಯಾಕ್ಟ್ಸ್ ಅಂತ ತಗೊಂಡಿದ್ದಾರೆ. ಈ ಉದ್ದ ಬಂದ್ಬಿಟ್ಟು ಫ್ರಾನ್ಸ್ ಅಲ್ಲಿ ಹೋದಾಗ ನೀವು ಉದ್ದದಾಗಿರತಕ್ಕಂಥ ಪ್ಯಾಲೇಸ್ಗಳು ಕಟ್ಟಿರೋದು ನಿಮ್ಗೆ ವಾಡಿಕೆ ಇದೆ. ಆ ಉದ್ದದಾಗಿ ಮಾಡಿದ್ದಾರೆ. ಆಮೇಲೆ ಇದು ರೆಕ್ಟಾಂಗಲ್ ಬಿಲ್ಡಿಂಗ್. ಈ ರೆಕ್ಟಾಂಗಲ್ ತಿಳ್ತಿದ್ರೆ ಎಲ್ಲ ಕಡೆ ಕಾಣಿಸುತ್ತೆ ಅಂದ್ರೆ ಇದು ರೆಕ್ಟಾಂಗಲ್ ಬಿಲ್ಡಿಂಗ್ ಇದು.
ಹ್ಮ್
ಇದು ಒಂದು. ಆಮೇಲೆ ನಾನು ಹೇಳ್ತಾ ಇದ್ದೆ ಈಗ ತಾನೇ ಸ್ತಂಭ, ಇದು ಗ್ರೀಕ್ಸಿನ ಸ್ತಂಭ.
ಹ್ಮ್ ಹ್ಮ್
ಗ್ರೀಕ್ ಅಂತಂದ್ರೆ ನಮ್ಮ ಪ್ರಜಾಪ್ರಭುತ್ವ, ಡೈರೆಕ್ಟ್ ಡೆಮೋಕ್ರಸಿ ಬಂದಿರತಕ್ಕಂಥದ್ದು. ಆಮೇಲೆ ತಾವ್ರೆ ಹೂವ ನಮ್ಮ ಇಡೀ vidhanasoudhaದಲ್ಲಿ ಅಲಂಕೃತ ಆಗುತ್ತೆ.
ಹ್ಮ್ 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 ಹ್ಮ್
ಆ ತಾವ್ರೆ ಹೂವ ಕೆತ್ತನೆಗಳು, ಅಲ್ಲಿ ಮೇಲ್ಗಡೆ ಇರತಕ್ಕಂಥದ್ದು ಡೆಕೋರೇಷನ್, ಇವೆಲ್ಲವೂ ಕೂಡ ಕ್ಯಾಪಿಟಲ್ಸ್ ಅಂತ ಹೇಳ್ತೀವಿ.
ಹ್ಮ್
ಅದೆಲ್ಲ ಅಲ್ಲಿ ಬೇಸ್ ಬಂದ್ಬಿಟ್ಟು ಸ್ಕ್ವೇರ್ ಬೇಸ್, ಅಲ್ಲೂ ಕೂಡ ಅಶೋಕ ಚಕ್ರ ಇದೆ.
ಹ್ಮ್ ಹೌದು.
ಅಂದ್ರೆ ನಮ್ಮ ಭಾರತೀಯ ಶೈಲಿಯಲ್ಲಿ ಇರತಕ್ಕಂಥ ಎಲ್ಲವನ್ನೂ ಕೂಡ ಅರಿಸಿಕೊಳ್ಳೋದಲ್ಲದೆ ಬೇರೆ ಯುರೋಪಿಯನ್ ಸ್ಟೈಲ್ ಬಿಲ್ಡಿಂಗ್ ಕೂಡ ಅಲ್ಲಿ ಬುದ್ಧನ, ಅಲ್ಲಿ ಕೊನೆಗೆ ನೀವು ಸಾಲ್ ನೋಡಿದ್ರೆ ಬುದ್ಧನ ಆರ್ಕಿಟೆಕ್ಚರ್ ಇದೆ. ಆಮೇಲೆ ಈ ಜಾರಕಿಹೊಳೆ ಇಲ್ಲಿದೆಯಲ್ಲ, ಜಾರಕಿಹೊಳೆ ಮತ್ತೆ ಬಾಲ್ಕನಿ ಅವೆಲ್ಲ ಕೂಡ ರಾಜಸ್ಥಾನ್ ಆರ್ಕಿಟೆಕ್ಚರ್ಸ್ ಇದಾವೆ.
ಹಾ ಹಾ ಹಾ
ಅಂದ್ರೆ ಎಲ್ಲವೂ ಎಲ್ಲ ಭಾರತೀಯ ವೈಶಿಷ್ಟ್ಯತೆ ಏನೆಲ್ಲ ಇದು ಅವೆಲ್ಲವನ್ನ ಮಿಕ್ಸ್ ಮಾಡ್ಕೊಂಡು ಕಟ್ತಾರೆ. ಆ ಕಡೆ ಒಂದವರು ಎಲ್ಲ ಕಟ್ಟಬೇಕಾದ್ರೆ ಆ ಕಡೆ ಒಂಥರ ಡೋರ್ ಇರ್ತದೆ, ಈ ಕಡೆ ಎಲ್ಲರೂ ಬೈತಾರೆ ಕೆಂಗಲ್ ಹನುಮಂತ ಏನಿಲ್ಲ, ನಾಲ್ಕು ಕಡೆ ನಾಲ್ಕು ತರ ಡೋರ್ ಇದಾವಲ್ಲ, ಏನ್ ಹುಚ್ಚ.
ಹ್ಮ್ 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 ಹೌದು. ಅಂದ್ರೆ ಈ ಗೇಟ್ ಇದೆಯಲ್ಲ vidhanasoudhada ಅದ?
ನಾಲ್ಕು ವ್ಯೂ ಅಲ್ಲಿ ನೋಡಿದ್ರೆ ಆ ಕಡೆ ವ್ಯೂ ನೋಡಿದ್ರೆ ಬೇರೆ, ಈ ಕಡೆ ವ್ಯೂ ನೋಡಿದ್ರೆ ಬೇರೆ, ಆ ಕಡೆ ವ್ಯೂ ನೋಡಿದ್ರೆ ಬೇರೆ, ಆ ಕಡೆ ವ್ಯೂ ನೋಡಿದ್ರೆ ಬೇರೆ.
ಹ್ಮ್ ಹೌದು ಹೌದೌದು ಹೌದು. ಕೆಂಗಲ್ ಗೇಟ್ ನೋಡಿದ್ರೇನೆ ಬೇರೆ. ಹ್ಮ್
ಈ ನಿಟ್ಟಿನಲ್ಲಿ ಕೆಂಗಲ್ ಎಷ್ಟೋ ಜನ ಅವ್ರನ್ನ ಕ್ರಿಟಿಸೈಸ್ ಮಾಡಿದ್ರು ಕೂಡ ಎದೆಗುಂದಿಲ್ಲ. ಯಾವ ರೀತಿ ಕಟ್ಟಡ ಇತ್ತು ಅದೇ ಮಾಡಿದ್ರು. ಇವತ್ತು 70 ವರ್ಷ ಆಯ್ತು vidhanasoudha ನೋಡ್ಲಿಕ್ಕೆ ಈಗ ಅದು ಅವಕಾಶ ಸಿಕ್ಕಿದೆ ಅಂತಂದ್ರೆ ಎಷ್ಟೋ ಜನ ಕಾಲ್ತುದಿಯಲ್ಲಿ ನೋಡ್ಬೇಕು ಅಂತ ಆಸೆ ಪಡ್ತಾರೆ.
ಹ್ಮ್ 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 ಹೌದು.
ಅಂದ್ರೆ ಇವತ್ತರೆಗೂ ಅರ್ಥ್ಕ್ವೇಕ್ ಪ್ರೂಫ್ ಎಲ್ಲೂ ಕೂಡ ಅರ್ಥ್ಕ್ವೇಕ್ ಪ್ರೂಫ್.
ಹ್ಮ್ ಹ್ಮ್ ಹೌದು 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 ಹೌದು.
ಕೆಳಗಡೆ ನಮ್ಮ ಪೆನಿನ್ಸುಲರ್ ಇರೋದ್ರಿಂದ ಈ ಬಂಡೆ ಕೆಳಗಡೆ ಬಂಡೆಗೂ ಅಲ್ಲಿ ಲಾಲ್ಬಾಗ್ ಇರೋ ಬಂಡೆಗೂ ಕನೆಕ್ಟ್ ಆಗಿದೆ.
ಹ್ಮ್ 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 ಸರ್, vidhanasoudhನ ಕಟ್ಟೋಕ್ಕಿಂತ ಮುಂಚೆ ಈ ಜಾಗ ಏನಾಗಿತ್ತು ಸರ್?
ಇದು ಬರೀ ಗಾರ್ಡನ್ ಏರಿಯಾ ಆಗಿತ್ತು, ಅಂದ್ರೆ ಎತ್ತರವಾದ ಸ್ಥಳ ಆಗಿತ್ತು.
ಓಕೆ. ಹ್ಮ್ ಹ್ಮ್
ಅಂದ್ರೆ ಈ ವಿಷಯ ನೀವು ಕೇಳಿದ್ಮೇಲೆ ಅವತ್ತಿನ ಸರ್ ವಿಶ್ವೇಶ್ವರಯ್ಯ ಅವರು ಮತ್ತೆ ಕುಂಬಿಗಲ್ಲು ಸೂಪರಿಂಟೆಂಡೆಂಟ್ ಅವ್ರು ಬಂದ್ ಜಾಗ ಐಡೆಂಟಿಫೈ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರಿಗೆ?
ಹ್ಮ್ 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 ಹ್ಮ್
ನಮ್ಮ KC Reddy ಅವರಿಗೆ. ಸರ್ ಜಾಗ ಐಡೆಂಟಿಫೈ ಮಾಡ್ಕೊಡಪ್ಪ ಅಂತ ಅಂದಾಗ ಇಲ್ಲಿ ಐಡೆಂಟಿಫೈ, ಬಟ್ ಮುಂದೆ ಇದ್ದಿದ್ದು ಪೆರೇಡ್ ಗ್ರೌಂಡ್ ಅಲ್ಲಿ ಇದ್ದಿದ್ದು ಆಪ್ಷನ್, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಎತ್ತರವಾದ ಜಾಗ ಇದೆ ಅಂದ್ಮೇಲೆ ಈ ನಮ್ಮ ಏನು ಅಟಾರ ಕಚೇರಿ ಎದುರುಗಡೆ ಎತ್ತರವಾಗಿರತಕ್ಕಂಥ ಜಾಗ, ಅದು ಪೇಟೆ ಏರಿಯಾ, ಇದು ಕಂಟೋನ್ಮೆಂಟ್ ಏರಿಯಾ.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ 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 ಹಾ ಹೌದು, ಗೊತ್ತು ಗೊತ್ತು.
ಅರ್ಥ? ಕಂಟೋನ್ಮೆಂಟ್ ಅಂದ್ರೆ ಅದು ಗೊತ್ತಲ್ಲ, ಅದು ಕಂಟೋನ್ಮೆಂಟ್ ಏರಿಯಾ, ಈ ಕಡೆ ಪೇಟೆ ಏರಿಯಾ.
ಸರಿಯಾ, ಪೇಟೆ ಏರಿಯಾ, ಮಾರ್ಕೆಟ್ ಸೈಡ್ ಜಾಗ.
ಹೌದು ಹೌದು, ಇದು ಸೆಂಟರ್ ಇದೆ, ಸೆಂಟರ್ ಆಫ್ the Place, ಎತ್ತರವಾದ ಜಾಗ.
okay. ಹ್ಮ್ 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 ಓಕೆ.
ಹಾಗಿದ್ದಲ್ಲಿ ಇದನ್ನ ಕೃಂಬಿಗಲ್ ಅವರು ಬಂದು, ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಬಂದು ಐಡೆಂಟಿಫೈ ಮಾಡಿದ್ಮೇಲೆ ಆಮೇಲೆ ಅಡಿಗಲ್ಲು ಶುರು ಮಾಡ್ತಾರೆ.
ಹ್ಮ್ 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 ಓಕೆ, ಶಕ್ತಿ ಸೌಧ ಇದು ನೋಡ್ಬೇಕು ಅನ್ನೋದೇ ಎಷ್ಟೋ ಜನದ ಕನ್ಸಾಗಿರುತ್ತೆ ಸರ್. ಇವಾಗ ಹೌದು, ಈ ಟೂರ್ಗೆ ಸರ್ ಎಲ್ಲೆಲ್ಲಿಂದ ಬಂದಿದ್ದಾರೆ?
ಪೊಲಿಟಿಕಲ್ ಪವರ್ ಹೌಸ್ ಅಂತ ಹೇಳಿ
ನೀವು ಇವಾಗಾಗ್ಲೇ ಎಷ್ಟು 2 ಬ್ಯಾಚ್ ಅಟೆಂಡ್ ಮಾಡಿದಿರಲ್ವಾ ಸರ್?
ಎರಡು ಬ್ಯಾಚ್ ಮಾಡಿ
ಹೇಗಿತ್ತು, ಜನರು ಏನ ಅಂತಾರೆ ಸರ್ vidhanasoudhada ಬಗ್ಗೆ?
ಬಹಳ ಬಹಳ ಖುಷಿ ಪಡ್ತಾರೆ, ಬಹಳ ಖುಷಿ ಪಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಾವಿರದೇ ಆದ ಆರ್ಕಿಟೆಕ್ಚರ್ ಇದೆ, ಅಸೆಂಬ್ಲಿ ಸಂಬಂಧಪಟ್ಟಂಗಿರ್ಬೋದು.
ಹ್ಮ್
ಅಸೆಂಬ್ಲಿ ಇನ್ನೂ ತುಂಬಾ ಚೆನ್ನಾಗಿದೆ. ಯಾರೇ ಅದು ಪಿಲ್ಲರ್ಲೆಸ್ ಒಂದು, ಮತ್ತೆ ಲೈಟಿಂಗ್ ಸಿಸ್ಟಮ್ ಇರ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಡೀ ಶ್ರೀಗಂಧದ ಮತ್ತೆ ಇದು ಏನೋ ಟೀ ಕುಡ್ಡು ರೋಸ್ ಅಲ್ಲಿ ಲೇಪಿತ ಆಗಿರುತ್ತೆ.
ಹೌದು ಹೌದು. ಹ್ಮ್ ಹ್ಮ್ ಹೌದು ಹೌದು.
ಅದು ದೊಡ್ಡ ಗ್ಯಾಲರಿ, ಇಡೀ ದೇಶದಲ್ಲಿ ಗ್ಯಾಲರಿ ಆ ತರದ್ದು ಇಲ್ವೇ ಇಲ್ಲ.
ಹ್ಮ್ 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 ಹೌದು ಹೌದು.
ಆ ಗ್ಯಾಲರಿ ಅದಕ್ಕೆ ಜನ ಅವರ ಅಂದ್ರೆ ಖುಷಿ ವ್ಯಕ್ತಪಡಿಸ್ತಾರೆ.
ಎಲ್ಲರಿಗೂ ಈಗ vidhanasoudhana ಹೊರಗಡೆಯಿಂದ ನೋಡ್ಬೋದು, ಬ್ಯಾಂಕ್ವೆಟ್ ಹಾಲ್ ಎಲ್ಲದು ನೋಡ್ತಾರೆ. ಅಸೆಂಬ್ಲಿ ಹಾಲ್ ತೋರಿಸ್ತಾರೋ ತೋರ್ಸಲ್ವೋ ಅನ್ನೋ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ಅಸೆಂಬ್ಲಿ ಹಾಲ್ ನೋಡಿದ್ರೆ
ಮಾನ್ಯ ಸಭಾಧ್ಯಕ್ಷರು ಇದಕ್ಕೆ ಹೌದು ಮುಂದೆ ಬಂದು ಅವರು ನೇತೃತ್ವದ ವಹಿಸಿ ಜನರು ನೋಡ್ಬೇಕು ಅಂತ ಹೇಳಿ ಆ ಪರಿಕಲ್ಪನೆಯಿಂದ ಬಹಳ ಒಳ್ಳೆ ಸ್ಟೆಪ್ ಅಂತ ತಗೊಂಡಿದ್ದಾರೆ.
UT Khader. ಹ್ಮ್ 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 ಹೌದು ಸರ್. ಎಸ್, ಹೌದು.
ಈ ಕಾಲಕ್ಕೆ ಬಹಳ ಕಷ್ಟ ಇದೆ. ಆದ್ರೆ ಕೌನ್ಸಿಲ್ ಇಲ್ಲ,
ಹ್ಮ್
ಅಸೆಂಬ್ಲಿ ಮಾತ್ರ ವ್ಯೂ ಮಾಡಬಹುದು.
ಕೌನ್ಸಿಲ್ ತೋರ್ಸಲ್ವಾ?
ಕೌನ್ಸಿಲ್ ತೋರ್ಸಲ್ಲ, ಹೊರಗಡೆಯಿಂದ ನೋಡಿ.
ಓಕೆ, ಕೌನ್ಸಿಲ್ ಹಾಲ್ ಒಳಗಡೆ ಎಂಟ್ರಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಬರೀ ಅಸೆಂಬ್ಲಿ ಮೇಲ್ಗಡೆ ಗ್ಯಾಲರಿಯಿಂದ ತೋರಿಸ್ತಾರೆ.
ಓಕೆ. ಹ್ಮ್ ಓಕೆ, ಅಂದ್ರೆ ಈ ಪಬ್ಲಿಕ್ ಗ್ಯಾಲರಿ ಇದೆಯಲ್ಲ ಅಲ್ಲಿಂದ.
ಪಬ್ಲಿಕ್ ಗ್ಯಾಲರಿಯಿಂದ ತೋರಿಸ್ತಾರೆ.
ಓಕೆ ಓಕೆ, ಒಳಗಡೆ ಮತ್ತೆ ಕೆಳಗಡೆ ಈ ಮೀಡಿಯಾ ಗ್ಯಾಲರಿ ಅಲ್ಲಲ್ಲಿ.
ಇಲ್ಲ ಇಲ್ಲ ಇಲ್ಲ, ನಮಗೆ ಈ ನಮ್ಮ ಸೆಕ್ಯೂರಿಟಿ ಆಫೀಸರ್ ಏನ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಆಮೇಲೆ ಡಿಪಾರ್ಟ್ಮೆಂಟ್ ಅವ್ರು ಏನ್ ಫೈನಲೈಸ್ ಮಾಡಿದ್ದಾರೆ, ಆ ಏರಿಯಾಗೆ ನಾವು ಸೀಮಿತವಾಗಿರ್ತೀವಿ.
ಹ್ಮ್ ಹ್ಮ್
ಅಷ್ಟು ಬಿಟ್ಟು ನಾವು ಕ್ರಾಸ್ ಮಾಡಕ್ ಹೋಗುದಿಲ್ಲ.
ಹ್ಮ್ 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 ಓಕೆ ಓಕೆ, ಪಬ್ಲಿಕ್ ಗ್ಯಾಲರಿಯಲ್ಲೇನೆ ನಿಂತ್ಕೊಂಡ್ರೆ ಇಡೀ ಹಾಲೇ ಕಾಣಿಸುತ್ತೆ.
30-30 ಜನ ಬ್ಯಾಚ್ ಬಂದಿರ್ತಾರೆ. ಹೌದೌದು, ನಿಂತ್ಕೊಂಡು ಕುತ್ಕೊಬೋದು.
ಹೌದು.
ಒಂದ್ 5 ನಿಮಿಷ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ.
ಎಸ್ ಎಸ್.
ನಾನು ಹೋದ್ರೆ ಬೇರೆಯವ್ರಾದ್ರೆ ನಿಂತು ಅವರು ಗೈಡ್ಗಳು ಸುಮಾರು 9 ಜನ ಗೈಡ್ಸ್ ಇದ್ದಾರೆ.
ಹಾ ಹಾ ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ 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 ಓಕೆ.
ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಎಲ್ಲಿ ಟೂರಿಸಂ ಡಿಪಾರ್ಟ್ಮೆಂಟ್ ಅವರೆಲ್ಲ ಮಾಡ್ಕೊಂಡಿದ್ದಾರೆ. ನಾನು ಟೂರಿಸಂ ಡಿಪಾರ್ಟ್ಮೆಂಟ್ ಅವರ ಸಹಭಾಗಿತ್ವದಿಂದ ಮತ್ತೆ ನಮ್ಮ ಸ್ಪೀಕರ್ ಅವರ ಆಶಯ ಪ್ರಕಾರ ನಾನು ಕೂಡ ನಿಮ್ ಜೊತೆಗೆ ಬಂದಿದ್ದೀನಿ, ಮಾತಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ ಓಕೆ, ರಾಜ್ಯ ಸರ್ಕಾರ. ಹ್ಮ್ ಎಸ್ ಸರ್, ಪ್ರವಾಸೋದ್ಯಮ ಇಲಾಖೆ ಎರಡೂ ಕಾಂಬಿನೇಷನ್ ಅಲ್ಲಿ ಒಂದ್ ಒಳ್ಳೆ ಕಾರ್ಯಕ್ರಮ ಚಾಲು ಆಗ್ತಾ ಇದೆ ಇವಾಗ.
ಹೌದು, ನಿಜ ನಿಜ.
ಹ್ಮ್ ಹ್ಮ್ yes sir. Okay sir, next place ಹೋಗೋಣ. ನೆಕ್ಸ್ಟ್ ಯಾವ ಪ್ಲೇಸ್ ತೋರಿಸ್ತೀರಿ?
ಅದು ನಿಮಗೆ ಫೌಂಡೇಶನ್ ಸ್ಟೋನ್ ಅಂದ್ರೆ ಈ ಇಡೀ ನಮ್ಮ ಏನು 700 ಅಡಿ ಉದ್ದ ಈ ನಿಯೋ ಡ್ರಾವಿಡಿಯನ್ ಸ್ಟೈಲ್ ಅಲ್ಲಿ ಕಟ್ಟಿರತಕ್ಕಂತ vidhanasoudha.
ಓಕೆ. ಹ್ಮ್
vidhanasoudha ಇದು 3 ಅಂತಸ್ತಿನ ಕಟ್ಟಡ. ಒಂದು ground floor, first floor, second floor, ಮೂರನೇ ಫ್ಲೋರ್.
ಎಸ್ ಸರ್, ನೋಡೋಣ ಸರ್ ನೆಕ್ಸ್ಟ್ ಪ್ಲೇಸ್.
ಬನ್ನಿ ಬನ್ನಿ ನೋಡೋಣ ಬನ್ನಿ.
ಎಸ್.